ಜನರೆಲ್ಲರೂ ದೇಶದ ಬಗ್ಗೆ ಯೋಚನೆ ಮಾಡ್ತಕ್ಕಂಥ ಕಾಲ ಇದು ಬಹುಶಃ ಇವತ್ತು ಮತ್ತೊಮ್ಮೆ ಮೋದಿ ಬರಬೇಕು ಅಂತಕ್ಕಂಥದ್ದು ಜನರ ಭಾವನೆಗಳಿಗೆ ನಮ್ಮ ಪಕ್ಷಕ್ಕೆ ಮೈತ್ರಿಯ ಎನ್ ಡಿ ಅಭ್ಯರ್ಥಿಗೆ ಅನುಕೂಲ ಆಗುವಂಥ ರೀತಿಯಲ್ಲಿ ಅನ್ನಿಸ್ತಾ ಇದೆ ನಾವು ನಮ್ಮ ಜಿಲ್ಲೆಯಲ್ಲಿ ನಮ್ಮ ಕಾರ್ಯಕರ್ತರು ಅವರು ಎಲ್ಲ ಒಟ್ಟು ಸೇರಿ ಮತ್ತೊಮ್ಮೆ ಮೋದಿಗೆ ಒಂದು ಶಕ್ತಿ ಆಗಬೇಕಾದ್ರೆ ನಮ್ಮ ಅಭ್ಯರ್ಥಿನೂ ಗೆಲ್ಲಬೇಕು ನಮ್ಮ ಅಭ್ಯರ್ಥಿನೂ ಕೂಡ ಗೆದ್ದರೆ ಒಂದ ನಿಮಿಷ ಇದು ಲೋಕಸಭಾ ಚುನಾವಣೆ ಬಹುಶಃ ಇದು ದೇಶದ ಚುನಾವಣೆ ಇದೇನು ರಾಜ್ಯದ ಚುನಾವಣೆ ಅಲ್ಲ ಜನರೆಲ್ಲರೂ ದೇಶದ ಬಗ್ಗೆ ಯೋಚನೆ ಮಾಡ್ತಕ್ಕಂಥ ಕಾಲ ಇದು ಬಹುಶಃ ಇವತ್ತು ಮತ್ತೊಮ್ಮೆ ಮೋದಿ ಬರಬೇಕು ಅಂತಕ್ಕಂಥದ್ದು ಜನರ ಭಾವನೆಗಳಿದೆ ಅದರಿಂದ ಪೂರಕವಾಗಿ ಪಾರ್ಲಿಮೆಂಟು ಈ ಚುನಾವಣೆಯಲ್ಲಿ ನಮ್ಮ ಪಕ್ಷಕ್ಕೆ ಮೈತ್ರಿಯ ಎನ್ ಡಿ ಅಭ್ಯರ್ಥಿಗೆ ಅನುಕೂಲ ಆಗುವಂಥ ರೀತಿಯಲ್ಲಿ ಅನ್ನಿಸ್ತಾ ಇದೆ ಬಹುಶಃ ಅದು ಗೆಲುವನ್ನು ಸಾಧಿಸ್ತೀವಿ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ ಬಿಜೆಪಿ ಕಾರ್ಯಕರ್ತರು ಈಗ ನಮಗಿಂತ ಜಾಸ್ತಿ ಅವರೇ ಪ್ರಧಾನಮಂತ್ರಿ ಆಗೋರು ಅವರು ಹೆಚ್ಚಿನ ರೀತಿಯಲ್ಲಿ ಮಾಡ್ತಿದ್ದಾರೆ ಕೆಲವರು ಮುಖಂಡಗಳು ವೈಯಕ್ತಿಕವಾದಂಥ ವ್ಯತ್ಯಾಸಗಳು ಇರ್ಬೋದು ಅದೇ ಮತದಾರರ ಇದರಲ್ಲಿ ಯಾವುದೇ ಅಂಥ ವ್ಯತ್ಯಾಸ ಕಾಣಿಸ್ತಾ ಇಲ್ಲ ಬಹುಶಃ ಮತದಾರರು ಬಿ ಜೆ ಪಿ ಮತದಾರರು ನಮ್ಮ ಪಕ್ಷ ಜೊತೆ ಕೈ ಜೋಡಿಸಿದ್ದಾರೆ ಚೆನ್ನಾಗಿ ಕೂಡ ಮಾಡ್ತಾ ಇದ್ದಾರೆ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ ಅವರು ಕೊಟ್ಟಿರುವಂಥ ಇದು ಗ್ಯಾರಂಟಿಗಳು ತಮಗೆ ಎಫೆಕ್ಟ್ ಆಗುತ್ತೆ ನೋಡಿ ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ ಆಮೇಲೆ ಯಾವ ಗ್ಯಾರಂಟಿಗಳು ಕೂಡ ನಿಲ್ಲೋದಿಲ್ಲ ಆ ಗ್ಯಾರಂಟಿ ಪಡೆಗೆ ಗ್ಯಾರಂಟಿ ಇರುತ್ತೆ ಅದು ಈಗ ನಾವು ಕೇಂದ್ರ ಸರ್ಕಾರದಲ್ಲಿ ನಮ್ಮ ಬಡ್ಜೆಟಲ್ಲಿ ಹಲವಾರು ಯೋಜನೆಗಳು ಒಂದು ಬಜೆಟ್ಗಳಲ್ಲಿ ಕೊಟ್ಟಿರ್ತಕ್ಕಂಥದ್ದು ಗ್ಯಾರಂಟಿ ಕೊಟ್ಟಿರ್ತಕ್ಕಂಥದ್ದಿದೆ ಆ ಗ್ಯಾರಂಟಿ ರಾಜ್ಯ ಸರ್ಕಾರ ಏನು ಮಾಡಿರ್ತದೋ ಅದು ಕಂಟಿನ್ಯೂ ಆಗ್ತದೆ ನಮ್ಮ ಸರ್ಕಾರ ಏನು ಕೊಟ್ಟಿದ್ದೀವಿ ಅನುಕೂಲ ಆಗ್ತದೆ ಬಹುಶಃ ಇದು ಅಲ್ಟಿಮೇಟ್ಲಿ ಏನಪ್ಪ ಅಂದ್ರೆ ಜನಸಾಮಾನ್ರಿಗೆ ತಲುಪಬೇಕು ಅನುಕೂಲ ಆಗಬೇಕು ಅಂತದ್ದು ಈಗ ಕೆಲವರು ಆ ಗ್ಯಾರಂಟಿ ಇದೆ ಗ್ಯಾರಂಟಿ ನಿಂತೋಗ್ತದೆ ಯಾವ ಗ್ಯಾರಂಟಿನೂ ನಿಲ್ಲಲ್ಲ ಯಾರಿದ್ರೂ ಸೂರ್ಯ ಚಂದ್ರ ಹೆಂಗೆ ಊಟದು ಇದಾಗುತ್ತೋ ಅದು ಕಂಟಿನ್ಯೂ ಆಗಲೇಬೇಕು ಅದಕ್ಕೆ ಏನು ಸಂಬಂಧ ಏನಿಲ್ಲ ಆ ಗ್ಯಾರಂಟಿ ಬೇರೆ ಚುನಾವಣೆನೇ ಬೇರೆ ಎನ್ ಡಿ ಅಭ್ಯರ್ಥಿ ಪ್ರಜ್ವಲ್ ರೇವಣ್ಣ ಗೆಲುವಿಗೆ ಅಷ್ಟು ರಕ್ಷೆ ಯಾವ್ದಾಗ ಮೋದಿಯವರ ಒಂದು ದೇಶದ ದೂರದೃಷ್ಟಿ ಪ್ರಪಂಚದಲ್ಲಿ ನಮ್ಮ ದೇಶ ಉನ್ನತ ಮೇಲಕ್ಕೆ ಹೋಗಿರ್ತಕ್ಕಂಥದ್ದು ಮತ್ತು ಈ ನಮ್ಮ ನಾಡು ಇವತ್ತೆಲ್ಲ ರಾಷ್ಟ್ರ ಒಟ್ಟಾಗಿ ಹೋಗಬೇಕು ಅಂತಕ್ಕಂಥದ್ದು ಹಲವಾರು ಈಗ ಮ್ಯಾನಿಫೆಸ್ಟೋನಲ್ಲಿ ಈ ದೇಶ ಎಲ್ಲ ಒಟ್ಟಾಗಿ ಹೋಗಬೇಕು ಅಂತಕ್ಕಂಥ ಒಂದು ಹಲವಾರು ಸೂಚನೆ ಕೊಟ್ಟಿರ್ತಕ್ಕಂಥದ್ದು ಇದನ್ನು ನೋಡಿದಾಗ ನಾವು ನಮ್ಮ ಜಿಲ್ಲೆಯಲ್ಲಿ ನಮ್ಮ ಕಾರ್ಯಕರ್ತರು ಅವರು ಎಲ್ಲ ಒಟ್ಟು ಸೇರಿ ಮತ್ತೊಮ್ಮೆ ಮೋದಿಗೆ ಒಂದು ಶಕ್ತಿ ಆಗಬೇಕಾದ್ರೆ ನಮ್ಮ ಅಭ್ಯರ್ಥಿನೂ ಗೆಲ್ಲಬೇಕು ನಮ್ಮ ಅಭ್ಯರ್ಥಿನೂ ಕೂಡ ಗೆದ್ದರೆ ಒಂದು ಈಗ ನಾವು ಐನೂರ ನಲವತ್ತ್ಮೂರು ಕ್ಷೇತ್ರಗಳಲ್ಲಿ ಅತಿ ಹೆಚ್ಚು ಸ್ಥಾನಗಳಿಗೆ ಸ್ಪರ್ಧಿಸಿದ್ದೀವಿ ನಾವು ಏಕೈಕ ಪಕ್ಷ ಅತಿ ಹೆಚ್ಚು ಸ್ಥಾನ ಸ್ಪರ್ಧಿರ್ತಕ್ಕಂಥದ್ದು ಬಿ ಜೆ ಪಿ ಮಾತ್ರ ಕಾಂಗ್ರೆಸ್ ಕೇವಲ ಇನ್ನೂರು ಹನ್ನೆರಡು ಪರ್ ಇದು ಮಾಡಿ ನಿಂತಿರ್ತಕ್ಕಂಥದ್ದು ಅದನ್ನು ಯಾವ ರೀತಿ ಅವರು ಎಕ್ಸ್ಪೆಕ್ಟ್ ಮಾಡ್ತಾ ಏನು ಅನ್ನೋದ್ರ ಬಗ್ಗೆ ನನಗೆ ಅರ್ಥನೇ ಆಗ್ತಾ ಇಲ್ಲ ಇಂಡಿಯಾ ಒಕ್ಕೂಟ ಬೇರೆ ಬಟ್ ಕಾಂಗ್ರೆಸ್ ಏನು ಈಗ ನಮ್ಮದು ಇಂಡಿಯಾ ಒಕ್ಕೂಟ ಆದರೆ ನಮ್ಮದು ಎಂಡ್ ಎನ್ ಡಿ ಎ ಒಕ್ಕೂಟ ಐನೂರು ನಲ್ವತ್ಮೂರು ಮಾಡಿದ್ದೀವಿ ಕಾಂಗ್ರೆಸ್ ಅಂತಕ್ಕಂಥದ್ದು ಕಡಿಮೆ ಬಿ ಜೆ ಪಿ ಅಂತಕ್ಕಂಥದ್ದು ಅತಿ ಹೆಚ್ಚು ನಾವು ನಿಂತಿರ್ತಕ್ಕಂಥದ್ದು ನೋಡಿದರೆ ಬಹುಶಃ ಎಲ್ಲ ಒಂದು ಎರಡು ಮೂರು ಸ್ಟೇಟ್ ಬಿಟ್ಟರೆ ಬಿಗಿದೆ ಎಲ್ಲ ಸ್ಟೇಟಲ್ಲೂ ಆಡಳಿತವನ್ನು ಅದನ್ನು ನಾವು ಮಾಡ್ತಾಯಿದ್ವಿ ಬಹುಶಃ ನಮಗೆ ಜನರ ರಕ್ಷಣೆ ಇದೆ ಆಶೀರ್ವಾದ ಇದೆ ಮತ್ತೊಮ್ಮೆ ಮೋದಿ ಪ್ರಧಾನಮಂತ್ರಿ ಆಗದಲ್ಲಿ ಯಾವುದೇ ಆದಂಥ ಸಂಶಯ ಇಲ್ಲ ರಾಜ್ಯ ಸರ್ಕಾರಕ್ಕೂ ಇದಕ್ಕೂ ಸಂಬಂಧನೇ ಇಲ್ಲ ಎಲೆಕ್ಷನ್ನೇ ಇದು ನ್ಯಾಷನಲ್ ಎಲೆಕ್ಷನ್ನು ಇದು ರಾಜ್ಯದ್ದು ಅಷ್ಟೇ ಹಾಂ ಕರ್ನಾಟಕದಲ್ಲಿ ನಾವು ಎನ್ ಡಿ ಎ ಮೈತ್ರಿಕೂಟ ಇಪ್ಪತ್ತೆರಡರಿಂದ ಮೂರವರೆಗೆ ಗೆಲ್ತೀವಿ ಅಂತಕ್ಕಂಥ ಸೂಚನೆ ನನ್ನ ಸ್ನೇಹಿತರುಗಳು ಅವರು ಮಾತಾಡ್ತಕ್ಕಂಥದ್ದು ನಿಮ್ಮ ಮಾಧ್ಯಮಗಳ ಮುಖಾಂತರ ತಿಳಿದಿರ್ತಕ್ಕಂಥದ್ರಲ್ಲಿ ಇದೆ ಅಂತಕ್ಕಂಥದ್ದು ನನ್ನ ಭಾವನೆ ಬಹುಶಃ ಇಲ್ಲಿ ಈ ದೇಶದ ಎಲೆಕ್ಷನ್ನು ಕ್ಯಾಂಡಿಡೇಟ್ ಇಸ್ ನಾಟ್ ಎ ಮ್ಯಾಟರ್ ಇಲ್ಲಿ ದೇಶ ಮ್ಯಾಟರು ಆ ದೇಶ ಆದಾಗ ಪೂರ್ವಕವಾಗಿ ರಿಸಲ್ಟ್ ಓರಿಯೆಂಟೆಡು ದೇಶದಲ್ಲಿ ಆಗುತ್ತೆ ನಮಗೆ ಹಾಗಾದರೆ ಅರ್ಕಲ್ಗೂಡು ವಿಧಾನಸಭಾ ಕ್ಷೇತ್ರದಲ್ಲಿ ತಮ್ಮ ಒಂದು ನೇತೃತ್ವದಲ್ಲಿ ಎಷ್ಟು ಲೀಡರ್ಗಳು ಬರುತ್ತೆ ಸರ್ ನನಗೆ ಕಳೆದ ಬಾರಿ ಒಂದು ಇಪ್ಪತ್ತೆರಡು ಸಾವಿರದ ಹದಿನಾರು ಓಟು ಲೀಡ್ ತಗೊಂಡಿದ್ದೆ ಈ ಬಾರಿ ನಾನು ನನಗೆ ಎಕ್ಸ್ಪೆಕ್ಟೇಷನ್ ಏನಂದರೆ ಇನ್ನೊಂದು ನಾಲ್ಕೈದು ಸಾವಿರ ಜಾಸ್ತಿ ಮಾಡಬೇಕು ಅನ್ನೋದು ನನ್ನ ಒಂದು ಹೋರಾಟ ಬಹುಶಃ ಆಗ್ತದೆ ಅಂತಕ್ಕಂಥದ್ದು ನನಗೆ ನಂಬಿಕೆ ಇದೆ ಎಲ್ಲ ಒಂದೊಂದು ಒಂದೊಂದು ಕಡೆ ಕೆಲವು ಕಡೆ ವ್ಯತ್ಯಾಸ ಆಗ್ಬೋದು ಈಗ ಹಳ್ಳಿ ಮೈಸೂರು ಹೋಬಳಿನಲ್ಲಿ ಅಲ್ಲಿ ಅವರು ಸ್ವಂತ ಹೋಬಳಿ ಅವ್ರದ್ದು ಅಲ್ಲಿ ಅಲ್ಲಿರ್ತಕ್ಕಂಥದ್ದು ಕೆಲವ್ರಿಗೆ ಹಳ್ಳಿ ಮೈಸೂರು ಹೋಬಳಿ ಪೂರ್ತಿ ಅವ್ರಿಗೆ ಇದೆ ಅಂತೇಳಿ ಎಲ್ಲಿದ್ದರೂ ಒಂದು ಎರಡು ಸಾವಿರ ಮೂರು ಸಾವಿರ ಅಲ್ಲಿ ವ್ಯತ್ಯಾಸ ಆಗ್ಬೋದು ನಮ್ಮ ಈ ಕ್ಷೇತ್ರದಲ್ಲಿ ಯಾವುದೇ ಕಾರಣದಿಂದಲೂ ಹಾಸನ ಜನ ಅತಿ ಹೆಚ್ಚು ಮತವನ್ನು ಪಡೀತಕ್ಕಂಥ ಕ್ಷೇತ್ರ ಯಾವ ಜಾಗೃತಿ ಹಬ್ಬ ನಾನು ನಿಮ್ಮ ಮುಖಾಂತರ ಮತದಾರರಿಗೆ ಮನವಿ ಮಾಡೋದಿಷ್ಟೇ ಮತದಾನ ನಿಮ್ಮ ಹಕ್ಕು ಮತದಾನವನ್ನು ಯಾವುದೇ ಕಾರಣದಿಂದಲೂ ಒಂದು ಮತದಾನ ಮಾಡದಲೇ ಒಂದು ನಿಮಗೆ ನೀವೇ ದ್ರೋಹ ಮಾಡ್ಕೋಬೇಡಿ ಮೊದಲನೇದಾಗಿ ನಾವು ಬೇಡ್ಕೊತೀವಿ ನಮಗೆ ಮತದಾನ ಹಾಕಿ ಅಂತ ಅದು ನಿಮ್ಗೆ ಬಿಟ್ಟಿರೋದು ಬಟ್ ಆದರೆ ಮತದಾನ ಕಡ್ಡಾಯವಾಗಿ ಮಾಡಬೇಕು ಯಾರು ಈ ದೇಶದ ಅಭಿವೃದ್ಧಿಗೆ ಪೂರಕವಾಗಿ ಅನುಕೂಲ ಆಗ್ತದೆ ಅವ್ರಿಗೆ ಮತದಾನ ಹಾಕುವ ಮುಖಾಂತರ ನೀವು ಮತವನ್ನು ಚಲಾಯಿಸಬೇಕು ಅಂತಕ್ಕಂಥದ್ದು ಆಮೇಲೆ ಇಲ್ಲಿ ಎಲ್ಲ ಫ್ರೀ ಬೀಸು ಅದು ಇದ್ರ ಪ್ರಕಾರ ಮತದಾನ ಮಾಡ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಒಳ್ಳೆಯದಲ್ಲ ಅದು ಫ್ರೀ ಬೀಸ್ ನಾಟ್ ನಾಟಿ ಎಲ್ಲ ಅವರವರ ಸ್ವಂತದ್ದೆಲ್ಲ ಕೊಡೋದು ನಮ್ಮ ತೆರಿಗೆ ಹಣದಲ್ಲಿ ಕೊಡ್ತಕ್ಕಂಥದ್ದು ಅದ್ರ ಮುಖಾಂತರ ಮತದಾನ ಬರ್ತಕ್ಕಂಥದ್ದು ಕೆಲವರು ಹಿಂದೆ ಇದ್ದಂಥ ಬೇರೆ ಕಡೆ ಅದಕ್ಕೆ ಬಡೋರು ನಿಂತು ಹೋಗ್ತದೆ ಮಾಡ್ತದೆ ಯಾವುದೇ ಕಾರಣದಿಂದಲೂ ಯಾವ ಸವಲತ್ತು ಸೌಕರ್ಯಗಳು ನಿಲ್ಲಕ್ಕೆ ಸಾಧ್ಯ ಇಲ್ಲ ಮತದಾನ ಕಡ್ಡಾಯವಾಗಿ ಮಾಡಿ ದೇಶವನ್ನು ರಕ್ಷಿಸಿ